Renukaswamy ಕೊಲೆ ಪ್ರಕರಣದಲ್ಲಿ ದರ್ಶನ್ಗೆ ಸಂಕಷ್ಟ ಜಾಸ್ತಿ ಆಗ್ತಾನೇ ಇದೆ. ನಟ Darshan ಅವರು ಜೈಲ್ ಸೇರಿ ಆಗ್ಲೇ 2 ತಿಂಗಳಾಗಿದೆ. ಆದ್ರೆ ಜಾಮೀನು ಸಿಗುವಂತಹ ಯಾವ ಲಕ್ಷಣ ಕೂಡ ಕಾಣಿಸ್ತಾ ಇಲ್ಲ. ಆರೋಪಿ 1 Pavitra Gowda ಅವರ ಜಾಮೀನು ಅರ್ಜಿ ಕೂಡ ವಜಾ ಆಗಿದೆ. ಚಿತ್ರದುರ್ಗದ Renukaswamy ಕೇಸ್ ದರ್ಶನ್ಗೆ ಇನ್ನಿಲ್ಲದಂತೆ ಕಾಡ್ತಾ ಇರೋದಂತೂ ಸತ್ಯ. ಇನ್ನು Darshan ಅವರು ಜೈಲು ಸೇರಿ ಅಲ್ಲಿನ ವ್ಯವಸ್ಥೆಗೆ ನಿಧಾನವಾಗಿ ಅಡ್ಜಸ್ಟ್ ಕೂಡ ಆಗ್ತಿದ್ದಾರೆ. ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ Darshan ತಕ್ಕ ಮಟ್ಟಿಗೆ ಆರಾಮಾಗೇ ಇದ್ರು ಅಂತ ಹೇಳಬಹುದು. ಆದ್ರೆ ಯಾವಾಗ ನಟನ ಫೋಟೋ ಹಾಗೆ ಒಂದು ವಿಡಿಯೋ ವೈರಲ್ ಆಯ್ತೋ ಮತ್ತಷ್ಟು ಸಂಕಷ್ಟ ಜಾಸ್ತಿ ಆಯ್ತು. ನಟ Darshan ಅವರು ಜೈಲಲ್ಲಿ ಸಾಕಷ್ಟು ತೊಂದರೆಯನ್ನ ಅನುಭವಿಸಬೇಕಾಯ್ತು. ವಿಡಿಯೋ ಕಾಲ್ ಹಾಗೆ ವೈರಲ್ ಫೋಟೋದಿಂದ ಬೆಂಗಳೂರಿನ ಪರಪ್ಪನ ಜೈಲಿನಿಂದ ಬಳ್ಳಾರಿಗೆ ಶಿಫ್ಟ್ ಮಾಡೋ ಅನಿವಾರ್ಯತೆ ಎದುರಾಯಿತು. ವಾರದಲ್ಲಿ 2 ಸಲ ಬಂದು ಗಂಡನನ್ನ ಭೇಟಿ ಮಾಡ್ತಾ ಇದ್ದ ವಿಜಯಲಕ್ಷ್ಮಿಗೆ ನಿಜಕ್ಕೂ ಇದೊಂದು ರೀತಿ ಚಾಲೆಂಜಿಂಗ್ ಆಗ್ಬಿಟ್ಟಿದೆ. ಮಗ ವಿನೀಶ್ನನ್ನ ಕರ್ತ್ಕೊಂಡು ಬಂದು ಪತಿಯನ್ನ ನೋಡಿ ಹಣ್ಣು ತಿಂಡಿ ಕೊಟ್ಟು ಮಾತನಾಡಿಸ್ಕೊಂಡು ಹೋಗ್ತಾ ಇದ್ದ Vijayalakshmi ಅವರೀಗ ಪತಿಯನ್ನ ಅರ್ಧ ಗಂಟೆ ನೋಡ್ಬೇಕು ಅಂತಂದ್ರೂ 10 ಗಂಟೆ ಪ್ರಯಾಣ ಮಾಡಬೇಕಾಗಿದೆ. Vijayalakshmi ಪತಿಯನ್ನ ಜೈಲಿನಿಂದ ಬಿಡಿಸೋದಕ್ಕೆ ಬೇಲ್ಗಾಗಿ ತುಂಬಾನೇ ಪ್ರಯತ್ನ ಪಡ್ತಾ ಇದ್ರು, ಅದು ವರ್ಕೌಟ್ ಆಗ್ತಾ ಇಲ್ಲ. ಇದು ಕೂಡ ಮತ್ತಷ್ಟು ಸವಾಲನ್ನ ಜಾಸ್ತಿ ಮಾಡಿದೆ. Vijayalakshmi ಬೇಲ್ ವಿಚಾರ ಮಾತನಾಡೋದಕ್ಕೆ Darshan ಅವರನ್ನ ನೋಡೋದಕ್ಕೆ ಬೆಂಗಳೂರಿನಲ್ಲೇ ಅನುಕೂಲವಾಗಿತ್ತು. ಆದ್ರೆ ಈಗ Vijayalakshmi ಪಾಲಿಗೆ ಎಲ್ಲವೂ ಕೂಡ ಕಷ್ಟಕರವಾಗಿದೆ. Darshan ಅವರನ್ನ ನೋಡೋದಕ್ಕೆ Vijayalakshmi ಅವರು ಬಳ್ಳಾರಿ ಜೈಲಿಗೆ ಬಂದಿದ್ರು. ಎಂದಿನಂತೆ Vijayalakshmi ಅವರು ಗಂಡನಿಗೆ ಧೈರ್ಯ ಹೇಳೋ ಸ್ಥಿತಿಯಲ್ಲೂ ಕೂಡ ಇರಲಿಲ್ಲ ಅಂತ ಹೇಳ್ಬೋದು. ಬದಲಿಗೆ ಸ್ವಲ್ಪ ಎದೆಗುಂದಿದಂತೆ ಕೂಡ ಕಾಣಿಸ್ತಾ ಇದ್ರು. ವಿಶೇಷವಾಗಿ ಗಂಡನನ್ನ ಭೇಟಿ ಮಾಡುವಾಗ ಭಾವುಕರಾಗಿದ್ದು Darshan ಅವರೇ ಪತ್ನಿಗೆ ಸಮಾಧಾನ ಮಾಡಿದಾರಂತೆ. ಸುಮಾರು ಅರ್ಧ ಗಂಟೆ Vijayalakshmi ಅವರು ಪತಿ ಜೊತೆ ಮಾತನಾಡಿದ್ದಾರೆ. ಭೇಟಿ ವೇಳೆ Darshan ಬಳಿ ಇದ್ದಂತಹ ಜಾಕೆಟ್ ಅನ್ನ ಪಡೆದು ಬೇರೆ ಜಾಕೆಟ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ಅವರು ತೆಗೆದುಕೊಂಡು ಹೋಗಿದ್ದ ಬೆಡ್ಶೀಟ್ಗೆ ಮಾತ್ರ ಅವಕಾಶ ನೀಡಿಲ್ಲ ಎನ್ನಲಾಗಿದೆ. ಇದನ್ನ ಹೊರತುಪಡಿಸಿದ್ರೆ Vijayalakshmi ಪತಿಗೆ ಬೇಕಾದಂತಹ ತಿಂಡಿ, ಸೋಪ್, ಹಣ್ಣು ಹಂಪಲನ್ನ ಕೊಟ್ಟು ಬಂದಿದ್ದಾರೆ. Vijayalakshmi ಹೋರಾಟದ ಹಾದಿ ಇನ್ನಷ್ಟು ದೀರ್ಘ ಆಗಿದೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಕಾರಣ, Pavitra Gowda ಅವರಿಗೆ ಜಾಮೀನು ನಿರಾಕರಣೆ ಆಗಿದೆ ಅಂದ್ರೆ Darshan ಅವರ ಜಾಮೀನು ವಿಚಾರವನ್ನ ಇಲ್ಲಿ ಅಂದಾಜಿಸಬಹುದು. ಹೀಗಾಗಿ Darshan ಅವರಿಗೆ ಈ ಒಂದು ಪ್ರಕರಣದಲ್ಲಿ ಬೇಲ್ ಕೊಡಿಸೋದು ನಿಜಕ್ಕೂ ಸವಾಲಿನ ಕೆಲಸ. ಈ ಕೇಸ್ ತನಿಖೆ ಈಗಾಗಲೇ ಕೊನೆ ಹಂತಕ್ಕೆ ತಲುಪಿದ್ದು ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು.